ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಇದೇ ತಿಂಗಳು ಡಿಸೆಂಬರ್ 13ನೇ ತಾರೀಕಿಗೆ ಈ ನವೋದಯ ಎಕ್ಸಾಮ್ಸ್ ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ನಡೀತಿರ್ತಿರ್ತವೆ. ಆ ನವೋದಯ ಎಕ್ಸಾಮ್ಸ್ ಒಳಗಡೆ ಒಂದನೇ ಪಾಠದ ಒಂದು ಮತ್ತೆ ಈಗ ಆಲ್ರೆಡಿ ಸಾಕಷ್ಟು ಏನಪ್ಪಾ ಅಂದ್ರೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಮತ್ತೆ ಚಾಪ್ಟರ್ ವೈಸ್ ಒಳಗಡೆ ಒಂದೊಂದು ಚಾಪ್ಟರ್ ಮೇಲೆ ಯಾವ ಚಾಪ್ಟರ್ಗಳ ಮೇಲೆ ಯಾವ್ಯಾವ ಸ್ವಲ್ಪ ಸಿಂಪಲ್ ಆಗಿ ಯಾವ್ಯಾವ ಕ್ವಶನ್ಸ್ ಕೇಳ್ತಿರ್ತಾನೆ, ಇಂಥ ಚಾಪ್ಟರ್ಗಳು ಕ್ವಶನ್ಸ್ ನೋಡಕ್ ನಮ್ಗೆ ಸಿಂಪಲ್ ಅನ್ಸ್ತಿರ್ತವೆ. ಈ ಚಾಪ್ಟರ್ ಮೇಲೆ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಗಳ ಮೇಲೆ ಎರಡು ಪ್ರಶ್ನೆಗಳಂತೂ ಬಂದೇ ಹೋಗ್ತಿರ್ತವೆ. ಅದನ್ನ ಒಂದ್ಸಲ ಕ್ವಿಕ್ ಏನಾಗ್ತದಪ್ಪ ಅಂದ್ರೆ ರಿವಿಷನ್ ಆಗ್ತದ. ಅದ್ರ ಸಲುವಾಗಿ ಈ ತರ ಕ್ವಶನ್ಸ್ಗಳನ್ನ ಹೇಳ್ಕೊತಾ ಹೋಗ್ತಿರ್ತಾನೆ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ವಿಡಿಯೋಗಳು ನೋಡ್ಕೊತ ಬರ್ರಿ. ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಸ್ವಲ್ಪ ಗಣಿತ ಈಸಿ ಅನಿಸ್ತದ. ಕ್ವಶನ್ಸ್ ಏನಪ್ಪಾ ಅಂದ್ರೆ ಇದ್ರಾಗ ಭಾಳ ಸಿಂಪಲ್ ಆಗಿ ಎಷ್ಟೋ ಜನಕ್ಕೆ ಯಾವ ಸರಿ ಸಿಂಪಲ್ ಕ್ವಶನ್ಸ್ ಇದನ್ನೇ ಕೇಳತ್ತ ಅನ್ಸ್ಬೋದು, ಬಟ್ ಯಾವ ತರ ಆನ್ಸರ್ಸ್ಗಳನ್ನ ಮೊದಲ ತೆಗೆದು ಹಾಕ್ಬೇಕು ಅನ್ನೋದು ಕೂಡ ಒಂದ್ಸತ ರೀಕಾಲ್ ಆಗ್ತದೆ. ಇಲ್ಲಿ ನಮ್ಗೆ ಕೇಳಿದೇನು ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳೋಣ. ಚಿಕ್ಕ ಸಂಖ್ಯೆ ಅಂತ ಕೇಳಿದ್ನಪ್ಪ ಅಂದ್ರ ನಮಗ ಇಲ್ಲಿ ಮೊದಲ 10,000 ಸ್ಥಾನ ನೋಡ್ಕೊಂಡ್ಬಿಡ್ಬೇಕು. ಇಲ್ಲೆಲ್ಲವೂ 10,000 ಸ್ಥಾನದಾಗ ಅದಾವ. ಇದು 3 3 ಐತಿ, ಇದು 7 ಐತಿ, ಇದು 3 ಐತಿ, ಇದು 9 ಐತಿ. ನಮ್ಗೆ ಕೇಳಿದ ಚಿಕ್ಕ ಸಂಖ್ಯೆ. ಹಾಗಾದ್ರೆ 3ಕ್ಕಿಂತ 7 ದೊಡ್ಡದೈತಿ, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 9 ಐತಿ, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಮೊದಲು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡೋದು ಕಲಿಬೇಕು. ಇದಾದ ನಂತರ ಇಲ್ಲಿ ನೆಕ್ಸ್ಟ್ ನೋಡ್ರಿ, 10,000 ಬಿಡಿ 10 100 ಸಾವಿರ ಸ್ಥಾನದಾಗ ನೋಡ್ರಿ, ಇದು ಇಲ್ಲಿ 3 ಐತಿ, ಇಲ್ಲಿ 7 ಐತಿ. ಹಾಗಾದ್ರೆ ಇಲ್ಲಿ 37,000 ಆಗ್ಬಿಡ್ತದ. ಹೀಗಾಗಿ ಡಿ ತಪ್ಪಾಗ್ತದ. ಆಟೋಮೆಟಿಕ್ ಆನ್ಸರ್ ನನಗೆ ಸಿಕ್ಬಿಡ್ತು, A is the right answer. ಕೆಳಗಿನವುಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು ಅಂತಂದಾಗ ಮೊದಲು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡಿ ನೆಕ್ಸ್ಟ್ ಆನ್ಸರ್ನ ಹಾಕೋದು ಕಲೀರಿ. ನೋಡಕ್ಕೆ ಸಿಂಪಲ್ ಅಂದ್ರೂ ಕೂಡ ನೀವು ಆನ್ಸರ್ಸ್ ಕ್ವಶನ್ಸ್ಗಳನ್ನ ನೋಡಲೇಬೇಕು. ನೆಕ್ಸ್ಟ್ ಕ್ವಶನ್ಸ್ನ ಕೇಳ್ತಾರೆ, ಕೆಳಗಿನವುಗಳಲ್ಲಿ ಗರಿಷ್ಠ ಸಂಖ್ಯೆ. ಕನಿಷ್ಠ ಅಂದ್ರೇನು ಚಿಕ್ಕದು, ಗರಿಷ್ಠ ಅಂದ್ರೇನು ದೊಡ್ಡದು. ದೊಡ್ಡದ ಸಂಖ್ಯೆಪ್ಪ ಅಂದ್ರೆ ಇಲ್ಲಿ ಮತ್ತೆ ಇವೆಲ್ಲವೂ 10,000 ಸ್ಥಾನದಾಗ ಅದಾವ. ಇಲ್ಲಿ 4 ಐತಿ, ಇಲ್ಲಿ 5 ಐತಿ, ಇಲ್ಲಿ 7 ಐತಿ, ಇಲ್ಲಿ 7 ಐತಿ. ಹಾಗಾದ್ರೆ 4ಕ್ಕಿಂತ 5 ದೊಡ್ಡದೈತಿ, ಹೀಗಾಗಿ ಇದು ಆಗಕ್ಕೆ ಸಾಧ್ಯ ಇಲ್ಲ, ಇದನ್ನು ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ 7 ಐತಿ. ಹಾಗಾದ್ರೆ ಇಲ್ಲಿ ನೆಕ್ಸ್ಟ್ ನೋಡ್ಬೇಕು, ಇಲ್ಲಿ 76 ಐತಿ, ಇಲ್ಲಿ 76 ಐತಿ. ಹಾಗಾದ್ರೆ 100 ಸ್ಥಾನ ನೋಡ್ಬೇಕು. ಇಲ್ಲಿ 5 ಐತಿ, ಇಲ್ಲಿ 5 ಐತಿ, ಎಸ್. ಹಾಗಾದ್ರೆ ನೆಕ್ಸ್ಟ್ ನಾವು 10 ಸ್ಥಾನ ನೋಡ್ಬೇಕು. ಇಲ್ಲಿ 4 ಐತಿ, ಇಲ್ಲಿ 1 ಐತಿ. ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಹೌದಾ? ಗರಿಷ್ಠ ಸ್ಥಾನ ಕನಿಷ್ಠ ಸ್ಥಾನಗಳಂತಂದಾಗ ಎರಡೂ ಬೆಲೆಗಳು ಅಂದ್ರೆ ಬೆಲೆಗಳು ಅಂದ್ರೆ ಅವರ ಸ್ಥಾನ ಬೆಲೆಗಳು ಏನಾದಪ್ಪ ಅಂದ್ರೆ ಸೇಮ್ ಇದ್ವಪ್ಪ ಅಂದ್ರೆ ನೆಕ್ಸ್ಟ್ ಸ್ಥಾನಗಳನ್ನು ನೋಡ್ಕೊತ ಹೋಗ್ಬೇಕು. ಅವಾಗ ನೋಡ್ರಿ 76,541, ಈ 76,514ಕ್ಕಿಂತ ಇದು ದೊಡ್ಡದಾಗ್ತದ. ಹಾಗಾಗಿ ಇಲ್ಲಿ ಕೇಳಿದ ನಮ್ಮ ಗರಿಷ್ಠ ಸಂಖ್ಯೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಇಲ್ಲೇ ಒಂದು ಸಂಖ್ಯೆ ಕೊಟ್ಟಿದ್ದ ನೋಡ್ರಿ, 30,476 ಎಂಬ ಸಂಖ್ಯೆಯಲ್ಲಿ ಯಾವ ಅಂಕಿಗೆ ಅಧಿಕ ಸ್ಥಾನ ಮೌಲ್ಯ ಇದೆ ಅಂತ ಕ್ವಶನ್ಸ್ ಕಾರಣ. ಇಲ್ಲಿ ಒಂದು ಸಂಖ್ಯೆ ಕೊಟ್ಟ ಟೋಟಲ್ 30,000 476 ಅಂತೇಳಿ. ಇಲ್ಲಿ 3ಕ್ಕೆ ಜಾಸ್ತಿ ಬೆಲೆ ಇತ್ತು, ಮತ್ತು 7ಕ್ಕೆ ಜಾಸ್ತಿ ಇತ್ತು, 4ಕ್ಕೆ ಜಾಸ್ತಿ ಇತ್ತು, 6ಕ್ಕಿದೆ. ಅಂದ್ರೆ ಯಾವ ಅಂಕಿಗೆ, ಅಂಕಿ ಅಂದ್ರೆ ಏನಪ್ಪಾ ಅಂದ್ರೆ ಸಿಂಗಲ್. ಇಲ್ಲಿ 1 2 3 4 5 ಅಂಕಿ ಸಂಖ್ಯೆ ಐತೆ ಅದು. ಆ 5 ಅಂಕಿ ಒಳಗಡೆ ಈ ಯಾವ ಅಂಕಿಗೆ ಅಧಿಕ ಮೌಲ್ಯ ಇದೆ ಅಂತೇಳಿ ಫಸ್ಟ್ ಹುಡುಗರು ಏನ್ ಮಾಡ್ಬಿಡ್ತಾರ, ಸರ್ 7 ರೈಟ್ ಆನ್ಸರ್ ಅಂತ ಹಾಕೊಂಡ್ಬಿಡ್ತಾರೆ. ಯಾಕ ಅಧಿಕ ಮೌಲ್ಯ ಅಂದಾಗ ಬಿನೇ ಇದ್ರಾಗ 3 4 7 6 ಇದು ದೊಡ್ಡದಲ್ಲ ಇದೆ ಅಂತ ಹಾಕ್ಬಿಡ್ತಾರೆ. ಬಟ್ ಇದು ತಪ್ಪಾಗ್ಬಿಡ್ತದೆ. ಇಲ್ಲಿ ಕೇಳಿದ್ದು ಎಂಬ ಇದೇ ಸಂಖ್ಯೆಯಲ್ಲಿ ಯಾವ ಅಂಕಿಗೆ ಅಧಿಕ ಮೌಲ್ಯ ನೋಡ್ರಿ, ಇದು ಬಿಡಿ 10 100 1000 10,000. ಹಾಗಾದ್ರೆ ಇದ್ರ ಅಂಕಿಯ ಸ್ಥಾನ 3 ಅಂದ್ರೆ 30,000 ಸ್ಥಾನದಾಗ ಐತದು. ಹಾಗಾದ್ರೆ 3ಕ್ಕ ನಮ್ಗೆ ಅಧಿಕ ಸ್ಥಾನದ ಮೌಲ್ಯ ಐತೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ನೀವು ಏನ್ ಹಾಕ್ಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕ್ಬಿಡ್ಬೇಕು. ಇದ್ರಾಗ ಸಂಖ್ಯೆ ನೋಡಿ ನೀವು ದೊಡ್ಡದ ಆನ್ಸರ್ನ ಹಾಕಿ ಬರ್ಬೇಡ್ರಿ. ಓಕೆ, ಇಲ್ಲಿರುವಂಥ ಅಂಕಿಗಳ ಮೇಲೆ ಯಾವುದಕ್ಕೆ ಅಧಿಕ ಮೌಲ್ಯ ಅಂದ್ರೆ 3ಕ್ಕೆ ಅಧಿಕ ಮೌಲ್ಯ ಇದೆ. ಅದನ್ನ ಬಿಟ್ಟರೆ ಇನ್ನು ನೆಕ್ಸ್ಟ್ 4ಕ್ಕಿದೆ, ನೆಕ್ಸ್ಟ್ 7ಕ್ಕಿದೆ, ನೆಕ್ಸ್ಟ್ 6ಕ್ಕಿದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ. ಇಲ್ಲಿ ನೋಡ್ರಿ, ಎಷ್ಟೋ ಜನಕ್ಕೆ ಮುಖಬಲೆ ಅಂದ್ರೇನು, ಸ್ಥಾನ ಬಲೆ ಅಂದ್ರೇನು, ಇಂಥವು ಕ್ವಶನ್ಸ್ ಒಳಗೆ ಒಬ್ಬೊಬ್ರು ಫಸ್ಟ್ ಟೈಮ್ ಬರೆಯಕ್ಕೆ ಹೋದ್ರೆ ಗೊತ್ತಿರಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ 3702ರಲ್ಲಿ ಅಂಕಿ 7ರ ಸ್ಥಾನ ಬೆಲೆ ಮತ್ತು ಮುಖಬೆಲೆಗಳ ನಡುವಿನ ವ್ಯತ್ಯಾಸ. ವ್ಯತ್ಯಾಸ ಅಂದ್ರೆ ಕಳಿಬೇಕು ಅನ್ನೋದು ಮೊದಲು ತಲೆಯಾಗ ಬರ್ಬೇಕು. ಸ್ಥಾನ ಬೆಲೆ ಅಂದ್ರೆ ಕೇಳಿದ ಎಷ್ಟರಲ್ಲಿ 7ರದ ಅಂದ್ರೆ ಬಿಡಿ 10 100. ಹಾಗಾದ್ರೆ 7ರ ಸ್ಥಾನ ಬೆಲೆ ಕೇಳ್ಯಾರ ಮೊದಲು. 7ರ ಸ್ಥಾನ ಬೆಲೆ ಎಷ್ಟಪ್ಪ ಅಂದ್ರೆ 7 ಅದಪ್ಪ ಅಂದ್ರೆ 100 ಸ್ಥಾನ ಹಾಕದ ಅಂದ್ರೆ ಅದ್ರ ಬೆಲೆ ಏನಾಗ್ತೈತಿ, 700 ಆಗ್ತದೆ. ಹೌದಾ? ಸ್ಥಾನ ಬೆಲೆ ಅಂದಾಗ ಹಾಗಾದ್ರೆ ನೆಕ್ಸ್ಟ್ ಮುಖಬೆಲೆ. ಮುಖಬೆಲೆ ಅಂದ್ರೆ ಏನು? ಯಾವ ಸಂಖ್ಯೆದು ಕೇಳಿರ್ತಾನೋ ಅದೇ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ ಮುಖಬೆಲೆ ಆಗಿರ್ತದೆ. ಇಲ್ಲಿ 7 ಕೇಳೋಣ, ಅದ್ರ ಮುಖಬೆಲೆ 7, ಹಾಗಾದ್ರೆ 7. ಅವ್ರು ಕೇಳಿದ್ ನಮ್ಗೇನು ವ್ಯತ್ಯಾಸ, ವ್ಯತ್ಯಾಸ ಅಂದ್ರೆ ಕಳಿಬೇಕು. 700 ಒಳಗಡೆ 7 ತೆಗೆದ್ಬಿಟ್ರಪ್ಪ ಅಂದ್ರೆ ಕಾಮನ್ ಸೆನ್ಸ್ ಹೆಚ್ಚಿಗಂತೂ ಆಗಲ್ಲ. ಇದು ಹೋಯ್ತು, ಡಿ ಹೋಯ್ತು. ನೆಕ್ಸ್ಟ್ ಇಲ್ಲಿ ನೋಡ್ರಿ 3695, ಇದು ಅಂತೂ ಸಂಬಂಧ ಇಲ್ಲ, ಇದನ್ನು ಸಂಬಂಧ ಇಲ್ಲ. ಹಾಗಾದ್ರೆ 700 ಒಳಗಡೆ 7 ಕಳೆದ್ರಪ್ಪ ಅಂದ್ರೆ ಬರೀ 693 ಉಳಿತದ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಎಷ್ಟೋ ಹುಡುಗರಿಗೆ ಏನಾಗ್ತದಪ್ಪ ಅಂದ್ರೆ ಇಂಥ ಕ್ವಶನ್ಸ್ಗಳು ಭಾಳ ಸಿಂಪಲ್ ಅನಿಸ್ತಿರ್ತವೆ, ಆದರೂ ಕೂಡ ಒಬ್ಬೊಬ್ರಿಗೆ ಇಂಥ ಕ್ವಶನ್ಸ್ಗಳೇ ಬರ್ತಿರಂಗಿಲ್ಲ. ನಾನು ಎಲ್ಲ ಚಾಪ್ಟರ್ನ ಹೇಳೋದಕ್ಕಂತ ಹೇಳೋಕೆ ಹೇಳಿದ್ದೀನಂದ್ರೆ ಈ ಚಾಪ್ಟರ್ ಮೇಲೇನು ಈ ಥರ ಕ್ವಶನ್ಸ್ಗಳು ಬರ್ತವೆ. ನಾಳೆಗೆ ನಿಮ್ಗೆ ಇದನ್ನೇ ಮುಂದುವರೆದು ಇನ್ನೊಂದು 20 ಕ್ವಶನ್ಸ್ಗಳನ್ನ ಬಿಡಿಸ್ತೀನಿ. ಯಾಕಪ್ಪ ಅಂದರೆ ಇಂಥ ಕ್ವಶನ್ಸ್ಗಳು 2000 ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಬಂದಾವೋ ಇಲ್ಲ ಅನ್ನೋದು ನಿಮ್ಗಲ್ಲಿ ಗೊತ್ತಾಗ್ತದೆ. 2004ರಲ್ಲಿ, 2006ರಲ್ಲಿ, 10ರಲ್ಲಿ ಯಾವ್ಯಾವ ಕ್ವಶನ್ಸ್ನ ಕೇಳಿದಾನೆ ಅಂತೇಳಿ. ನೆಕ್ಸ್ಟ್ 9324 ಅಂದರೆ 9324ರಲ್ಲಿ ಅಂಕಿ 9ರ ಸ್ಥಾನ ಬೆಲೆ ಮತ್ತು ಮುಖಬೆಲೆಯನ್ನು ಮೊತ್ತ ಕೇಳಿದಾನೆ. ಇಲ್ಲಿ ನೋಡ್ರಿ, ಹಿಂದಿನ ಕ್ವಶನ್ಸ್ದಾಗ ಏನು ಕೇಳಿದ್ರು? ವ್ಯತ್ಯಾಸ ಕೇಳಿದ್ರು. ಇಲ್ಲಿ ಮೊತ್ತ ಕೇಳ್ತಾನೆ. ಮೊತ್ತ 9. ಇಲ್ಲಿ ನೋಡ್ರಿ 9, 9ರ ಅಂಕಿ ಸ್ಥಾನ ಬೆಲೆ ಅಂದ್ರೆ 9000 ಆಯ್ತು. ಹೌದಾ? 9000 ಆಯ್ತು. ಮತ್ತು ಮುಖಬೆಲೆ ಅಂದಾಗ 9 ಆಗಿರ್ತದೆ. ಹಾಗಾದ್ರೆ ಇವ್ರ ಮೊತ್ತ ಮೊತ್ತ ಅಂದ್ರೆ ಕೂಡಿಸಿದಾಗ ಎಷ್ಟಾಗ್ತದೆ? 9009 ಆಗ್ತದೆ. 9009 ಎಲ್ಲೈತಿ ಆಪ್ಷನ್ಸ್ದಾಗ? ಬಿದಾಗೈತಿ. ಹೌದಾ? ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ರೈಟ್ ಆನ್ಸರ್ ಬಿನ ನೀವು ಚೂಸ್ನ ಮಾಡಬೇಕು.
9ರ ಸ್ಥಾನ ಬೆಲೆ ಮತ್ತು ಮುಖಬೆಲೆ ಮೊತ್ತ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರ ಕ್ವಶನ್ಸ್ ಏನು ಕೇಳ್ತಾ ನೋಡ್ರಿ ಇಲ್ಲಿ, 25,351 ಇದೆ. 25,351ರಲ್ಲಿ ಅಂಕಿ 5ರ ಸ್ಥಾನ ಬೆಲೆ, 5ರ ಸ್ಥಾನ ಬೆಲೆಗಳ ನಡುವಿನ ವ್ಯತ್ಯಾಸ. ನೋಡ್ರಿ ಇಲ್ಲಿ ಎಷ್ಟು ಐದು ಅದಾವ ಅನ್ನೋದು ಅದನ್ನು ಅಬ್ಸರ್ವ್ ಮಾಡಬೇಕು. ಇಲ್ಲಿ 5 ಐತಿ, ಬಿಡಿ 10 100 ಸಾವಿರ ಸ್ಥಾನಕ್ಕೆ 5 ಐತಿ. ಹಾಗಾದ್ರೆ ಇದ್ರ ಬೆಲೆ ಏನಾಯ್ತಪ್ಪ ಅಂದ್ರೆ 5,000 ಆಯ್ತು. ಫಸ್ಟಿಗೆ ಅದನ್ನ ಬರ್ಕೊಡ್ರಿ. ನೆಕ್ಸ್ಟ್ ಇನ್ನೊಂದು 5 ಐತಲ್ಲ, ಬಿಡಿ ಮತ್ತು 10 10 10 ಸ್ಥಾನದಾಗ 5 ಅದಂದ್ರೆ ಅದರ ಬೆಲೆ ಏನಾಗ್ತದ? 50 ಆಗ್ತದ. ಹೌದಾ? ನಮಗೆ ಅವ್ರೇನು ಕೇಳ್ಯಾರ? ವ್ಯತ್ಯಾಸ ಕೇಳ್ಯಾರ. ಈ ಅಂಕಿ ನೋಡ್ರಿ, ಈ ಸಂಖ್ಯೆ ಅಂಕಿಯಲ್ಲಿ 5ರ ಸ್ಥಾನ ಬೆಲೆಗಳ ನಡುವಿನ ವ್ಯತ್ಯಾಸ. ಸ್ಥಾನ ಬೆಲೆಗಳ ನಡುವಿನ ವ್ಯತ್ಯಾಸ ಅಂದ್ರೆ 5,000 ಒಳಗಡೆ ಈ 50ನ ಏನ್ ಮಾಡ್ರಪ್ಪ ಅಂದ್ರೆ ಕಳಿಬೇಕಾಗ್ತದ. 50ನ ಕಳೆದ್ಬಿಟ್ರಪ್ಪ ಅಂದ್ರೆ ನೋಡ್ರಿ, 10ರಾಗ 5 ಕಳೆದ್ರೆ 5 ಉಳಿತದ. ನೆಕ್ಸ್ಟ್ 10ರಾಗ 1 ಕಳೆದ್ರೆ 9, ಒಂದ್ ಕೈಲ 4,950. ಇದು ಬೈ ಲೆಕ್ಕ. ಬಟ್ ಆದ್ರೂ ಕೂಡ ಒಬ್ಬೊಬ್ಬರಿಗೆ ಗೊತ್ತಾಗ್ಲಾರ್ಕ ನೀವು ಈ ತರ ಮಾಡಬೇಕು. 4,950 ಏನಾಗ್ತದಪ್ಪ ಅಂದ್ರೆ ಇನ್ನು 50 ಸೇರಿಸಿದ್ರೆ 5,000 ಆಗ್ತದಿಲ್ಲ ಇದಕ್ಕೆ. ಹಾಗಾದ್ರೆ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ವ್ಯತ್ಯಾಸ ಅಂದ್ರೆ ಕಳಿಬೇಕು, ಮೊತ್ತ ಅಂದಾಗ ಕೂಡಿಸ್ಕೋಬೇಕು. ಇವೆರಡು ಕಾನ್ಸೆಪ್ಟ್ನ ನೀವು ನೆನಪಿಟ್ಕೊಳ್ಳೇಬೇಕು. ನೆಕ್ಸ್ಟ್ ಪ್ರಶ್ನೆ, ಅದೇ ತರ ಕ್ವಶನ್ಸ್ಗಳು ಇವೆಲ್ಲ ನೋಡ್ರಿ. ಸಂಖ್ಯೆ ಇಲ್ಲಿ ಕೊಟ್ಟಿದ್ದಾರೆ 45,642ರಲ್ಲಿ ಅಂಕಿ 4ರ ಸ್ಥಾನ ಬೆಲೆಗಳ ನಡುವಿನ ಮೊತ್ತ ಎಷ್ಟು ಅಂತ ಕ್ವಶನ್ಸ್. 4ರ ಸ್ಥಾನ ಬೆಲೆಗಳು ಇಲ್ಲಿ ನೋಡ್ರಿ, 4 ಇಲ್ಲಿ ಐತಿ. ಹಾಗಾದ್ರೆ ಬಿಡಿ 10 100 ಸಾವಿರ 10,000 ಅಂದ್ರೆ ಇದು 40,000 ಆಯ್ತು. ಎಷ್ಟಾಯ್ತು? 40,000 ಆಗ್ತದೆ. ಈ 4ರ ಸ್ಥಾನ ಬೆಲೆ ಎಷ್ಟಾಗ್ತದಪ್ಪ ಅಂದ್ರೆ 40,000. ಇದು ಎಷ್ಟೈತಿ? 10ರ ಸ್ಥಾನದಾಗ ಐತಿ, ಅಂದ್ರೆ 40 ಆಯ್ತು ಬರೀ. ಅಂದ್ರೆ 40,040 ಇದಕ್ಕೆ ಸರಿ ಉತ್ತರ ಆಗ್ತದೆ. 40,040 ಎಲ್ಲಿದೆ? ಇದು ಬರೀ 40,000 ಐತಿ, ಇದು ಅಂತೂ ಸಂಬಂಧ ಇಲ್ಲ. ಡಿ ಇಲ್ಲೇನೋ 39,960 ಐತಿ, ಇದು ಕಳೆದಿರ್ಬೋದು. ಬಟ್ ಅವ್ರು ಕೇಳಿದ್ ನಾವು ಮೊತ್ತ ಅಂದ ಕೂಡಿಸಿದೀನಿ. ಹಾಗಾದ್ರೆ 40,040 ಆಪ್ಷನ್ಸ್ ಬಿ ದಾಗೈತಿ. ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಓಕೆ, ಇನ್ನ ಇದನ್ನ ಬಿಟ್ರ ಸರ್ ಸಾಧ್ಯ ಆದಷ್ಟು ಏನಪ್ಪಾ ಅಂದ್ರೆ ಇಂಥ ಕ್ವಶನ್ಸ್ಗಳನ್ನ ಸ್ಥಾನ ಬೆಲೆ, ಮುಖ ಬೆಲೆ ಇಕ್ಕರ ಮೇಲೆ ಅಂತೂ ಫಿಕ್ಸ್ ಕ್ವಶನ್ಸು, ಈ ಕ್ವಶನ್ಸ್ಗಳನ್ನ ನೀವು ಬಿಡಿಸ್ಲೇಬೇಕು. ಕ್ವಶನ್ಸ್ ಏನಿದೆ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ 56,473ರಲ್ಲಿ ಅಂಕಿ 4 ಮತ್ತು 3ರ ಮುಖ ಬೆಲೆಗಳ ನಡುವಿನ ಗುಣಲಬ್ಧ ಎಷ್ಟು ಅಂತ ಕ್ವಶನ್ಸ್. ಎಷ್ಟೋ ಕನ್ಫ್ಯೂಸ್ ಆಗ್ತದೆ. ಇದು ಗುಣಲಬ್ಧ ಅಂದ್ರೆ ಏನಪ್ಪಾ ಅಂದ್ರೆ ಗುಣಿಸ್ಬೇಕು. ಈಗ ನೋಡ್ರಿ, ಕೇಳಿದ್ದೆಷ್ಟು? 4 ಮತ್ತು 3. 4 ಎಲ್ಲೈತಿ? ಬಿಡಿ 10 100 ಸ್ಥಾನದಾಗ. ಅದಕ್ಕಂದ್ರೆ ಇದ್ರ ಬೆಲೆ ಎಷ್ಟಾಯ್ತಪ್ಪ ಅಂದ್ರೆ 4 ಮತ್ತು 3ರ ಮುಖ ಬೆಲೆಗಳ ನಡುವಿನ ಗುಣಲಬ್ಧ. ಪಟ್ಟಣ ಏನ್ ಬರ್ದ್ಬಿಡ್ತಾರೆ? 400 ಬರ್ಕೊಂಡ್ಬಿಡ್ತಾರೆ ಇಲ್ಲಿ 400. ಇದು ಎಷ್ಟಪ್ಪ ಅಂದ್ರೆ 3 ಇಂಟು ಇದ್ರ 3 ಮಾಡಕ್ ಹೋಗಿ 4 3 12, 2 0 ಇದ್ರೆ 1200. ಆಪ್ಷನ್ಸ್ ಇಲ್ಲೆಲ್ಲರೂ ಲೆಕ್ಕ ತಪ್ಪು ಅಂತ ಹೇಳ್ತಾರೆ. ಇದು ಲೆಕ್ಕ ತಪ್ಪಿಲ್ಲ. ಅವ್ರ ಕ್ವಶನ್ಸ್ ಕೇಳಿದ್ದು 4 ಮತ್ತು 3ರ ಮುಖಬೆಲೆಗಳ ನಡುವಿನ ಗುಣಲಬ್ಧ. 4ರ ಮುಖಬೆಲೆ ಏನಾಗಿರ್ತದ? 4 ಆಗಿರ್ತದ. 3ರ ಮುಖಬೆಲೆ ಏನಾಗಿರ್ತೈತಿ? 3 ಆಗಿರ್ತೈತಿ. ಅದ್ರ ನಡುವಿನ ಗುಣಲಬ್ಧ ಅಂದ್ರೆ ಗುಣಿಸ್ಬೇಕು. 4 3 ಎಷ್ಟಪ್ಪ ಅಂದ್ರೆ 12. 12 ಐತಿ ಇದಕ್ಕೆ ಆನ್ಸರ್ ಆಪ್ಷನ್ ಸಿ ದಾಗೈತ್ಲ. ಎ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ.
ಈ ಥರ ಪ್ರಶ್ನೆಗಳನ್ನ ನೀವು ಮೊದಲು ಕ್ವಶನ್ಸ್ ಅರ್ಥ ಮಾಡ್ಕೋಬೇಕು. ಕ್ವಶನ್ಸ್ ಅರ್ಥ ಆದರೆ ಈ ಕ್ವಶನ್ಸ್ಗಳೇನಾಗ್ತವಪ್ಪ ಅಂದ್ರೆ ಸುಲಭವಾಗಿ ನಾವು ಬಿಡಿಸ್ಕೋಬಹುದು. ಈ ಪ್ರಶ್ನೆ ಯಾವ ಥರ ಇದೆ ನೋಡ್ರಿ. 0, 1, 4, 5 ಮತ್ತು 3 ಅಂಕೆಗಳಿಂದ ಮಾಡಬಹುದಾದ, ನೋಡ್ರಿ, ಮಾಡಬಹುದಾದ ಅತಿ ಸಣ್ಣ 5 ಅಂಕಿಯ ಬೆಸ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳ್ಯಾರ. ಹೆಸರೇ ಸೂಚಿಸ್ತಾ ಇರ್ತೈತಿ. ಕೊನೆಗೆ ಏನಪ್ಪಾ ಅಂದ್ರೆ ಬೆಸ ಸಂಖ್ಯೆ ಇರ್ಬೇಕಂತೆ. ಬೆಸ ಸಂಖ್ಯೆಗಳು ಯಾವತ್ತೂ ಏನಾಗಿರ್ಲಪ್ಪ ಅಂದ್ರೆ ಇದು 4 ಕೊನೆ ಸಂಖ್ಯೆ, ಕೊನೆಯದಾಗಿ ಏನು ಬೆಸ ಸಂಖ್ಯೆ ಅಲ್ಲ, ಇದು ಸಮಸಂಖ್ಯೆ ಇರೋದ್ರಿಂದ ಆಪ್ಷನ್ಸ್ 4 ಏನಾಗ್ತದಪ್ಪ ಅಂದ್ರೆ ಕಡಿಮೆ ಆಯ್ತು. ಸರ್, ಇದ್ರಾಗ ಸಂಖ್ಯೆ 1, 1 ಆದ್ಮೇಲೆ 0 ಇರ್ಬೇಕು, 0 ಆದ್ಮೇಲೆ ನೆಕ್ಸ್ಟ್ ಏನ್ ಇರ್ಬೇಕಪ್ಪ ಅಂದ್ರೆ 3 ಇರ್ಬೇಕು. 103 ಫಸ್ಟ್ ಎಲ್ಲೈತಿ ನೋಡ್ರಿ, 105 ಇಲ್ಲೈತಿ, 104 ಇಲ್ಲೈತಿ, 103 ಇಲ್ಲೈತಿ. ಎಸ್, ಹಾಗಾದ್ರೆ 10,345 ಏನಾಗ್ತದಪ್ಪ ಅಂದ್ರೆ ಅತಿ ಸಣ್ಣ 5 ಅಂಕಿಯ ಬೆಸ ಸಂಖ್ಯೆ ಆಗಕ್ಕೆ ಸಾಧ್ಯ ಇದೆ. ಯಾಕಪ್ಪ ಅಂದ್ರೆ ಕೊನೆಗೆ ಇಲ್ಲಿ 5 ಇರೋದ್ರಿಂದ ಇದು ಬೆಸ ಸಂಖ್ಯೆ ಆಗಿರ್ತದ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 10,542ರಲ್ಲಿ ಅಂಕಿ 5 ಮತ್ತು 2ರ ಸ್ಥಾನ ಬೆಲೆಗಳ ನಡುವಿನ ಭಾಗಲಬ್ಧವೆಷ್ಟು ಅಂತ ಕ್ವಶನ್ಸ್ ಕೇಳ್ತಾರೆ. ಇಲ್ಲಿ ಭಾಗಲಬ್ಧ ಕೇಳಿದಾನೆ. ಹಾಗಾದ್ರೆ ಅಂಕಿ 5 ಮತ್ತು 2ರ ಸ್ಥಾನ ಬೆಲೆ, ಸ್ಥಾನ ಬೆಲೆ ಅಂದ್ರೆ ಬಿಡಿ 10 100 ಅಂದ್ರೆ 5 ಅಂದ್ರೆ ಇದು 500 ಆಯ್ತು. ಇದು ಸ್ಥಾನ ಬೆಲೆ ಎಷ್ಟಾಯ್ತು? 500 ಆಯ್ತು. ಮತ್ತೆ 2 ಅಂದ್ರೆ ಡಿವೈಡೆಡ್ ಬೈ 2, ಭಾಗಲಬ್ಧ ಅಂದ್ರೆ ಅರ್ಧ ಮಾಡ್ರಿ ಅಂದಾಗ ಅಂದ್ರೆ 500ನ 2 ಭಾಗ ಮಾಡಿದಾಗ ಎಷ್ಟಾಗ್ತದೆ? 500 ಅರ್ಧ ಎರಡೂವರೆ ನೂರ, 250 ಅಂತ ತಿಳ್ಕೊಂತೀವಿ, ಎರಡೂವರೆ ನೂರು. ಹೌದಾ? ಎರಡು ಐದ್ಲೆ ಎಷ್ಟಪ್ಪ? ಏನು ಮಾಡ್ತಾರೆ? 500 ಅರ್ಧ ಮಾಡಿಬಿಡ್ರಿ. 50ರ ಅರ್ಧ ಎಷ್ಟಪ್ಪ ಅಂದ್ರೆ 25, 0 ಇದೆ 0. ಓಕೆ, ಕೊಟ್ಟಂತ ಸಂಖ್ಯೆಗಳಿದ್ದಾಗ ಡಿವೈಡೆಡ್ ಬೈ 2 ಇತ್ತಪ್ಪ ಅಂದ್ರೆ ಅದರ ಅರ್ಧ ಮಾಡೋದು. 500 ಅರ್ಧ ಎಷ್ಟಪ್ಪ ಅಂದ್ರೆ 250. ಇದೇನು ಸಿಂಪಲ್ ಇದೆ ಕ್ವಶನ್ಸು, ಇದಕ್ಕೆ ತಾವು ಆನ್ಸರ್ ಮಾಡ್ತಾರೆ. ನೆಕ್ಸ್ಟ್, 4 ಅಂಕಿಗಳ ಅತಿ ದೊಡ್ಡ, 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಹಾಗೂ ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಇದು 4 ಅಂಕಿಯ ದೊಡ್ಡ ಸಂಖ್ಯೆ, 5 ಅಂಕಿಯ ದೊಡ್ಡ ಸಂಖ್ಯೆ, ಅದು ಏನಾರ ಕೇಳಲಕ್ಕ ಕೇಳಿದ 4 ಅಂಕಿಯ ದೊಡ್ಡ ಸಂಖ್ಯೆ ಅಂತ ಕೇಳ್ಯಾರ ಅಂದ್ರೆ 4 9 ಬರೀದು ಕಲಿಬೇಕು ಸುಮ್ಮನೆ. 4 ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆ 4 9 ಆಗಿರ್ತದೆ. ಹಾಗೂ ಅತಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ ಅಂದಾಗ ಫಸ್ಟಿಗೆ 1 ಬರೀಬೇಕು, ನೆಕ್ಸ್ಟ್ 4 ಅಂಕಿ ಆಗ್ಬೇಕಪ್ಪ ಅಂದ್ರೆ 0ನ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಇಲ್ಲಿ ಕೇಳಿದ್ದೇನು ಮೊತ್ತ, ಮೊತ್ತ ಅಂದಾಗ ಕೂಡಿಸ್ಬೇಕು. ನೋಡ್ರಿ, 9 9 9 9 9 9 9 1 10. ಹಾಗಾದ್ರೆ ಆಪ್ಷನ್ಸ್ ಬಿ ದಾಗೈತಿ. ಬಿ ಏನಾಗ್ತದಪ್ಪ ಅಂದ್ರೆ 10,999. ಇದಕ್ಕೆ ಸರಿ ಉತ್ತರ ಆಗ್ತದ. ಅವ್ರು ಕೇಳಿದ್ದು 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಹಾಗೂ ಅತಿ ಚಿಕ್ಕ ಸಂಖ್ಯೆಗಳ ಮೊತ್ತ ಕೇಳಿದ್ರು. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಕ್ಲಿಯರ್? ಇನ್ನ ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳ. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಅತ್ಯಂತ ದೊಡ್ಡದಾದ ಸಂಖ್ಯೆ ನೋಡ್ರಿ, ಇದು 29,000 ಐತಿ, ಇದು 28,000 ಐತಿ, ಇದು 18,000 ಐತಿ, ಇದು 30,000 ಐತಿ. ಹಾಗಾದ್ರೆ ದೊಡ್ಡ ಸಂಖ್ಯೆ, ಇದರಲ್ಲಿ ದೊಡ್ಡ ಸಂಖ್ಯೆ ಯಾವ್ದಪ್ಪ ಅಂದ್ರೆ ಆಪ್ಷನ್ ಸಿ 30,000. 29,000ಕ್ಕಿಂತ 30,000 ದೊಡ್ಡದೈತಲ್ಲ. ಹೀಗಾಗಿ ನಮಗ ಆಪ್ಷನ್ಸ್ ಇದಕ್ಕೆ ಸಿ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡ್ರಿ, ಈ ಪ್ರಶ್ನೆ ಯಾವ ತರ ಇದೆ.
ಅತಿ ಸಣ್ಣ 5 ಅಂಕಿಗಳ ಸಂಖ್ಯೆ ನೋಡ್ರಿ, ಅತಿ ಸಣ್ಣ 5 ಅಂಕಿಗಳ ಸಂಖ್ಯೆ ಮತ್ತು ಅತಿ ದೊಡ್ಡ 4 ಅಂಕಿಗಳ ಸಂಖ್ಯೆ ಇವುಗಳ ನಡುವಿನ ವ್ಯತ್ಯಾಸ. ಅವ್ರು ಕೇಳಿದ್ದೇನಪ್ಪ ಅಂದ್ರೆ 5 ಅಂಕಿಗಳ ಸಣ್ಣ ಸಂಖ್ಯೆ ಮತ್ತು ಅತಿ ದೊಡ್ಡ 4 ಅಂಕಿಗಳ ಸಂಖ್ಯೆ ಇವುಗಳ ನಡುವಿನ ವ್ಯತ್ಯಾಸ. 5 ಅಂಕಿಗಳ ಸಂಖ್ಯೆ, 5 ಅಂಕಿಗಳ ಅತಿ ಸಣ್ಣ 5 ಅಂಕಿಗಳ ಸಂಖ್ಯೆ ಅಂತ ಅಂದಾಗ ಮೊದಲ 1 ಬರೀರಿ, 2 3 4 5, 5 ಅಂಕಿಯ ಅತ್ಯಂತ ಸಣ್ಣ ಸಂಖ್ಯೆ ಅಂದಾಗ 10,000. ಮತ್ತು ಅತಿ ದೊಡ್ಡ 4 ಅಂಕಿಗಳ ಸಂಖ್ಯೆ, ಅತಿ ದೊಡ್ಡ 4 ಅಂಕಿಗಳ ಸಂಖ್ಯೆ ಅಂತಂದಾಗ 9,999. ಇನ್ನು ನೋಡ್ರಿ, 9,999ಕ್ಕೆ ಇನ್ನು 1 ರೂಪಾಯಿ ಸೇರಿಸಿದ್ರೆ 10,000 ರೂಪಾಯಿ ಆಕೈತಿ, 10,000 ಆಕೈತಿ. ಹಾಗಾದ್ರೆ ಅದರ ನಡುವಿನ ವ್ಯತ್ಯಾಸ ಏನಾಕೈತಿ? 1 ಆಗ್ತೈತೆ, ಹೌದಾ? 10,000 ಒಳಗಡೆ 9,999 ಕಳೆದ್ರೆ ಆನ್ಸರ್ ಏನು ಬರ್ತೈತಿ? 1 ಬರ್ತೈತಿ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇದೇನು ಬಾಯಿ ಲೆಕ್ಕ ಮಾಡೋದು. ಮತ್ತೆ ಇಲ್ಲಿ 10ರಾಗ 9 ಕಳೆದ್ರೆ 9, 10ರಾಗ 9 ಕಳೆದ್ರೆ ಇದು 1, ಇದೊಂದು 0 ಕೊಟ್ಟು 10ರಾಗ 10 ಕಳೆದ್ರೆ ಇದು 0, 10ರಾಗ 10 ಕಳೆದ್ರೆ 0, 10ರಾಗ 10 ಕಳೆದ್ರೆ 0, 1ರಾಗ 1 ಕಳೆದ್ರೆ 0, ಲಾಸ್ಟಿಗೆ 1 ಉಳಿದು ಅಷ್ಟೇ ಬಾಯಿ ಲೆಕ್ಕ ಮಾಡೋದು ಅದನ್ನು. ಇನ್ನು ನೆಕ್ಸ್ಟ್ ಪ್ರಶ್ನೆ, 4 ಅಂಕಿಯ ಒಟ್ಟು ಸಂಖ್ಯೆಗಳು ಎಷ್ಟಿವೆ ಅಂತ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ 4 ಅಂಕಿಯ ಒಟ್ಟು ಸಂಖ್ಯೆಗಳು ಎಷ್ಟಪ್ಪ ಅಂತ ಕ್ವಶನ್ಸ್ ನ ಕೇಳಿದಾಗ, ಸರ್ 4 ಅಂಕಿ ಅತ್ಯಂತ ದೊಡ್ಡದಾದ ಸಂಖ್ಯೆ ಗೊತ್ತೈತಲ್ಲ, ಅದನ್ನ ಬರ್ಕೊಂಡ್ಬಿಡ್ಬೇಕು. 9,999 ಇದು 4 ಅಂಕಿ ಅತ್ಯಂತ ದೊಡ್ಡದಾದ ಸಂಖ್ಯೆ. ಇನ್ನ ಇದನ್ನ 4 ಅಂಕಿಯ ಒಟ್ಟು ಸಂಖ್ಯೆಗಳು ಬೇಕಾಗಿತ್ತಪ್ಪ ಅಂದ್ರ 3 ಅಂಕಿಯ ಗರಿಷ್ಠ ಸಂಖ್ಯೆ ಯಾವುದು? ಏನಪ್ಪಾ ಅಂದ್ರೆ 999. ಅದ್ರ ಒಳಗಡೆ ಇದನ್ನ ಮೈನಸ್ ಮಾಡಿಬಿಟ್ರೆ ಸಿಕ್ಬಿಡ್ತದೆ. 9ರಾಗ 9 0, 9ರಾಗ 9 0, 9ರಾಗ 9 0, 9ಕ್ಕೆ 9, ಎಷ್ಟು ಬಂತು? ಇಲ್ಲಿ 9,000 ಬಂತು. ಹಾಗಾದ್ರೆ 4 ಅಂಕಿಯ ಸಂಖ್ಯೆಗಳು ಎಷ್ಟಾಗಿರ್ತವಪ್ಪ ಅಂದ್ರೆ 9,000 ಆಗಿರ್ತವೆ. ಸರ ಇಲ್ಲಿ 9,999 ಅದಾವಲ್ಲ, ಹಾಗಾದ್ರೆ ಅದ್ರ ಹಿಂದಿನ ಸಂಖ್ಯೆ ಯಾವ್ದಪ್ಪ ಅಂದ್ರೆ ಸಾವಿರಲಿಂತ್ರ ಏನಾಗ್ತದಪ್ಪ ಅಂದ್ರೆ ಆರಂಭ ಆಗಿರ್ತದೆ. 8,999 ಆಗ್ತಾವಲ್ಲ ಅಂತೇಳಿ ಕನ್ಫ್ಯೂಸ್ ಆಗ್ತಿರ್ತಾರೆ. ಸಾವಿರನ ಅಲ್ಲಿ ಕೌಂಟೇ ಮಾಡಂಗಿಲ್ಲ ನೀವು. ಹಾಗಾಗಿ ಟೋಟಲ್ ಆಗಿ ಎಷ್ಟಾಗಿರ್ತವಪ್ಪ ಅಂದ್ರೆ 9,000 ಆಗಿರ್ತವೆ. ಈ ತರ ನೀವು ಮಾಡ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರ ಸರ ಇದು ಅಂತೂ ಭಾಳ ಸಲ ಕ್ವಶನ್ಸ್ನ ಕೇಳ್ತಿರ್ತಾನೆ, ಭಾಳ ಸಿಂಪಲ್ ಪ್ರಶ್ನೆ ಇದು. 1ರಿಂದ 100ರವರೆಗಿನ ಸಂಖ್ಯೆಗಳನ್ನು ಬರೆಯುವಾಗ 9 ಎಂಬ ಅಂಕಿಯನ್ನು ಎಷ್ಟು ಬಾರಿ ಬರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು 9ರ ಬರಲಿ, 8ರ ಕೇಳಿ, 6ರ ಕೇಳಿ, 5ರ ಕೇಳೋದಕ್ಕೆ ಟೋಟಲ್ ಎಷ್ಟು ಬಾರಿ ನಾವು ಬರಿತೇವಪ್ಪ ಅಂದ್ರೆ 20 ಬಾರಿ ಬರಿತೇವೆ. ಇದು ಒಂದು ಕ್ವಶನ್ಸ್, ಯೂನಿವರ್ಸಲ್ ಕ್ವಶನ್ಸ್ ಇದ್ದಂಗೆ ಇದನ್ನ ನೆನಪಿಟ್ಕೊಂಡ್ಬಿಡು. ಇದನ್ನೇನು ಲೆಕ್ಕ ಮಾಡ್ಕೋತ ಮತ್ತೆ ಅಲ್ಲಿ 9, ನೆಕ್ಸ್ಟ್ 19, 29, 39, 49 ಹಿಂಗೆ ಬರ್ಕೋತ 1 2 ಹಿಂಗೆ ಕೌಂಟ್ ಮಾಡ್ಕೋತ ಹೋಗ್ತಾರೆ. ಅಷ್ಟು ಲೇಟ್ ಆಗ್ತದೆ, ಸುಮ್ಮನೆ ಬರೆಯೋ ಅವಶ್ಯಕತೆ ಇರುವುದಿಲ್ಲ.
ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ 3607 ಈ ಅಂಕಿಗಳಿಂದ ರಚಿಸಬಹುದಾದಂಥ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ 4 ಅಂಕಿಯ ಸಂಖ್ಯೆಯ ನಡುವಿನ ವ್ಯತ್ಯಾಸ ಅಂತ ಕ್ವಶನ್ಸ್ನ ಕೇಳ. ಇವೇ ಅಂಕಿಗಳನ್ನು ಬಳಸ್ಕೊಂಡು ಅತಿ ದೊಡ್ಡ, ಫಸ್ಟಿಗೆ ಅತಿ ದೊಡ್ಡ ಅಂದಾಗ ಇದರ ದೊಡ್ಡ ಸಂಖ್ಯೆ ಯಾವುದು? 7, 7, next 6, next 3, next 0. ಅತ್ಯಂತ ದೊಡ್ಡದಾದ ಸಂಖ್ಯೆ ರಚಿಸಿಕೊಂಡನ. ಇದ್ರ ಒಳಗಡೆ ಅತ್ಯಂತ ಚಿಕ್ಕದಾದ ಸಂಖ್ಯೆ, ಚಿಕ್ಕದಾದ ಸಂಖ್ಯೆ ಅಂದಾಗ ಫಸ್ಟ್ ಸಣ್ಣ ನಂಬರ್ ಬರೀಬೇಕು, ನೆಕ್ಸ್ಟ್ 0 ಬರೀಬೇಕು, ನೆಕ್ಸ್ಟ್ 6, ನೆಕ್ಸ್ಟ್ 7. ಅದರ ನಡುವಿನ ಏನು ಕೇಳ್ಯಾರವರು ವ್ಯತ್ಯಾಸ, ವ್ಯತ್ಯಾಸ ಅಂದಾಗ ಕಳಿಬೇಕು. ನೋಡ್ರಿ, 10ರಾಗ 7 ಕಳೆದ್ರೆ ಎಷ್ಟಪ್ಪ ಅಂದ್ರೆ 3, ಕೊನೆಗೆ 3 ನಂತರ ಇರ್ಬೇಕು ಆಪ್ಷನ್ಸ್ದಾಗ. ಇಲ್ಲಿ ನೋಡ್ರಿ, ಇಲ್ಲಿ 7 ಐತಿ, ಇಲ್ಲಿ 7 ಐತಿ, ಇಲ್ಲಿ 0 ಐತಿ. ನೋಡಿ, ಆನ್ಸರ್ ಸಿಕ್ತು ನನಗೆ. ಆಪ್ಷನ್ಸ್ ಕೊನೆಗೆ 3 ಇರ್ಬೇಕು, 3 ಇರುವುದೇ ರೈಟ್ ಆನ್ಸರ್ ಆಗ್ತದೆ. 6 1 7 ಐತೆ. 13 ಒಳಗಡೆ 7 ಕಳೆದ್ರೆ ಎಷ್ಟಪ್ಪ ಅಂದ್ರೆ ಇಲ್ಲಿ 6 ಉಳಿತದ. 6ರಾಗ 1 ಕಳೆದ್ರೆ ಇಲ್ಲಿ 5, 7ರಾಗ 3 ಕಳೆದ್ರೆ 4, 4563. ಅದಕ್ಕೆ ರೈಟ್ ಆನ್ಸರ್ ಆಗಿರ್ತದೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ಪ್ರಶ್ನೆ, 7036 ಇದರ ಸಂಖ್ಯಾರೂಪ ಏನು ಅಂತೇಳಿ ಕ್ವಶನ್ಸ್ನ ಕೇಳ್ತಾರೆ. 7036 ಅಂತ. 7036 ಅಂದ್ರೆ ಇಲ್ಲಿ 736 ಐತಿ, ಇಲ್ಲಿ 0.7.06 ಇದೆ, ಇದು 70,000 ಐತಿ, ಇದು ಕೂಡ ಆಗಲ್ಲ. ಕೇಳಿದ್ ನಾವು 7036, ಬರೇ ಆಪ್ಷನ್ಸ್ ಎ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, 3 ಅಂಕಿಯ ಚಿಕ್ಕ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. 3 ಅಂಕಿಯ ಅತ್ಯಂತ ಚಿಕ್ಕದಾದ ಸಂಖ್ಯೆ ಯಾವುದಪ್ಪ ಅಂದ್ರೆ 100. ಹೌದಾ? 3 ಅಂಕಿಯ ಚಿಕ್ಕ ಸಂಖ್ಯೆ ಕೇಳಿದಾನೆ 100. ದೊಡ್ಡ ಸಂಖ್ಯೆ ಕೇಳಿದ್ನಪ್ಪ ಅಂದ್ರೆ 999. 3 ಅಂಕಿದು ದೊಡ್ಡ ಸಂಖ್ಯೆ ಅಂದಾಗ 999, ಚಿಕ್ಕ ಸಂಖ್ಯೆ ಅಂತ ಅಂದಾಗ 100. ಇನ್ನು ನೆಕ್ಸ್ಟ್ ಪ್ರಶ್ನೆ, 4 ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ ಇವುಗಳ ನಡುವಿನ ಮೊತ್ತ. ನೋಡ್ರಿ, 4 ಅಂಕಿಯ ದೊಡ್ಡ ಸಂಖ್ಯೆ ಅಂತ, 4 ಅಂಕಿಯ ದೊಡ್ಡ ಸಂಖ್ಯೆ ಅಂದಾಗ ಏನ್ ಮಾಡ್ಬೇಕಂತ ಹೇಳಿದೀನಿ? 4 9 ಬರಿಬೇಕಂತ ಹೇಳಿದೀನಿ. 4 9ನ ಬರಿಬೇಕು. 4 ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ, ಚಿಕ್ಕ ಸಂಖ್ಯೆ ಅಂತಂದಾಗ 1000, 4 ಅಂಕಿಯ ಚಿಕ್ಕ ಸಂಖ್ಯೆ ಅಂದಾಗ 1000. ಇವುಗಳ ನಡುವಿನ ಮೊತ್ತ, ಮೊತ್ತ ಅಂದಾಗ ಕೂಡಿಸ್ಬೇಕು. 9 9 9 9 9 9 9 1 10, 10,999. ಆಪ್ಷನ್ ಸಿ ಐತಿ, ಸಿ ಇದಕ್ಕೆ ಸರಿ ಉತ್ತರವನ್ನ ಹಾಕ್ಬೇಕಾಗ್ತದ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರೆ ನೆಕ್ಸ್ಟ್ ಕ್ವಶನ್ಸ್ ಕೇಳ್ತಾನ, 90,009, 90,009, 90,009 ಎಲ್ಲಿದೆ ನೋಡ್ರಿ. ಇಲ್ಲಿ ಕೇಳಿ 90,000 ಬಿಡಿ 10 100 9 ಅಂತ ಕೇಳ್ಯಾನ, ಕೊನೆಯಾಗ 9 ಇರ್ಬೇಕು. ಇಲ್ಲಿ 0 ಐತಿ, ಇದು ಬರಲ್ಲ. ಇಲ್ಲಿ 9 ಐತಿ ಕಡೆ ಬಿಡಿ 10 100 1000 10,000 ಲಕ್ಷ ಐತಿ, ಇದು ಅಲ್ಲ. ಇಲ್ಲಿ ಟೋಟಲ್ 999 ಐತಿ, ಇದು ಬರಲ್ಲ. ಆಪ್ಷನ್ಸ್ ಬಿ ಏನಾಗ್ತದ? 90,009. ಆಪ್ಷನ್ಸ್ ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇವು ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ 1ನೇ ಚಾಪ್ಟರ್ ಮೇಲೆ ಸುಮ್ ಬೇಸಿಕ್ಸ್ ಕ್ವಶನ್ಸ್ಗಳನ್ನ ಹೇಳ್ಕೊತ ಬಂದಿದ್ದೀನಿ. ಇದೇ ಥರ ಕ್ವಶನ್ಸ್ಗಳನ್ನ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಗಳ ಮೇಲೆ ಹಿಂದೆ ನಡೆದಂಥ ಪರೀಕ್ಷೆಯಲ್ಲಿ ಕೇಳಿದಂಥ ಸಿಂಪಲ್ ಪ್ರಶ್ನೆಗಳನ್ನ ನಾ ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಿರ್ತೇನೆ. ಈಗಾಗಲೇ ಹಿಂದಿನ ಎಲ್ಲ ಚಾಪ್ಟರ್ ವೈಸ್ ಇಟ್ಕೊಂಡು ಕ್ವಶನ್ಸ್ಗಳನ್ನ ಫ್ರೇಮ್ ಮಾಡಿ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಪ್ರಶ್ನೆಗಳನ್ನು ಬಿಡಿಸಿರ್ತಿರ್ತಾನೆ, ಎಲ್ಲವೂ ನೇರವಾಗಿ ತಮ್ಗೆ ಸಿಗ್ತವೆ. ಧನ್ಯವಾದ.